ನಮಸ್ಕಾರ, ಕೆಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಜ್ಯೋತಿ. ಮೊದಲಿಗೆ headlines. News in details.
ಅಂತ ಸೌಲಭ್ಯಗಳ ಸಲುವಾಗಿ ನಮ್ಮ ಸರ್ಕಾರಿ ಅಧಿಕಾರಿಗಳು ಕಾಡಿಸ್ತಾರೆ. ಒಮ್ಮೆ ನೂರನೇ ಕಾರ್ಗಿಲ್ ಕಳಿಸ್ಬಿಡು, ಕಾಶ್ಮೀರಿಗೆ ಕಳಿಸು, ಕಲ್ಲಾಗೆಲ್ಲ ಹೊಡೆದ ಏನು ಆರಾಮ್ ಗೊತ್ತು, ಏನಾರ ಒಂದು ಬರೋದು ನೋಟ್ ಪ್ರಸಕ್ತ ಇದನ್ನ ಇದೇನಾದ ಇದನ್ನ ಸರಿಯಾದಂತಹ ಕಾಗದ ಪತ್ರಗಳನ್ನು ಮಂಡಿಸಿಲ್ಲ, ಅದಕ್ಕೆ ಇದನ್ನು ವಿಲೇವಾರಿಗೆ ಹಾಕಲಾಗಿದೆ. ಒಂದು ಹುದ್ದೆಗೆ ಬರೆದು ಅವನಿಗೆ ಒಬ್ಬ ಅಂಡರ್ ಸೆಕ್ರೆಟರಿ, ಅವನೊಬ್ಬ ಅವನೊಬ್ಬ ಬರೆದು ಒಯ್ದು ಒಗದ್ ಬಿಟ್ರೆ ಮುಗಿದ ಕೆಲಸ. ಮುಂದೆ ಹೆಂಗ ಹೆಂಗ ವಜನ ಬೀಳ್ತೈತಿ ರೊಕ್ಕದ್ದು ಅದ್ರ ಮೇಗಿಂದ ಮಾತು ಮುಂದೆ ಅದು ಬರೆದು ಇನ್ನೇನು ಮುಟ್ಟಾಕ ಈ ಪ್ರಕರಣವನ್ನು ಮತ್ತೊಮ್ಮೆ ಪರಿಶೀಲಿಸಲು ಮಾನ್ಯ ಶಾಸಕರು ಶಿಫಾರಸು ಮಾಡಿದ್ದರಿಂದ ಸೊನ್ನೂರು ಪುಕ್ಕಟ್ ಲೆಟರ್ ಅದಕ್ಕೇನು ಕ್ಯಾನ್ಸಲ್ ಮಾಡಿದ್ರಿಂದ ಈ ಪ್ರಸ್ತಾವನೆಯನ್ನು ಪರಿಶೀಲಿಸಬಹುದಾಗಿದೆ ಎಂದು ಅಭಿಪ್ರಾಯ ತಿಳಿಸುತ್ತಾ ವಂದನೆಗಳೊಂದಿಗೆ.
ಅದು ಮತ್ತೊಂದು ಮತ್ತೊಬ್ಬ ಅವನ ಮ್ಯಾಗ ಒಬ್ಬ ಇರ್ತಾನ, ಅಲ್ಲಿ ಹೋಗ್ತದ, ಅವ ಬರೀತಾನ. ಈಗಾಗಲೇ ಇದರ ಬಗ್ಗೆ ಅಂತಿಮ ನಿರ್ಣಯ ಆಗಿತ್ತು. ಆದಾಗ್ಯೂ ಸಹ ಮಾನ್ಯ ಶಾಸಕರ ಒಂದು ವಿಶೇಷ ಆಸಕ್ತಿ ಇರುವುದರಿಂದ ಇದನ್ನ ವಿಶೇಷ ಪ್ರಕರಣ ಎಂದು ಪರಿಗಣಿಸಬಹುದಾಗಿ ಅವ ಬರ್ತಾನ. ಅದು ಡಿ ಸಿ ಬಳಿ ಬರ್ತದೆ. ಮತ್ತೊಮ್ಮೆ ಪರಿಶೀಲಿಸಿ ಕಡತವನ್ನು ಮಂಡಿಸಿ ತವರು ಮತ್ತೆ ಜಿಲ್ಲಾಧಿಕಾರಿಗಳು ಬಿಜಾಪುರ ತವರು ಸಹಿ ಮಾಡಿ ಮತ್ತೆ ಕಳಿಸ್ತಾರೆ. ಮತ್ತೆ H K E D C ಬರ್ತದೆ. ಅಲ್ಲಿ ಬಂದು ಹಂಗೆ ಹಿಂಗೆ ಅಡ್ಡಾಡಿದ್ರಾಗ ಯಾವ ಸ್ವಲ್ಪ strong minister M L A ಯಾಕೆ ಮಾಡ್ತೀವಿ ಅನ್ನೋದು ಗದರ್ಸ್ಕೊಂಡು ಆಯ್ತು ಸರ್ ಇವತ್ತೇ ಕಳಿಸ್ತಾನ ತಡ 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 ಸಹಿ ಮಾಡಿ ಇದು ಒಂದು ಮೂರು ವರ್ಷ ಬರ್ತದೆ. ಒಬ್ಬ ಚಲೋ ಸ್ಟ್ರಾಂಗ್ ಪಾಲಿಟಿಷಿಯನ್ ಫೋನ್ ಮಾಡ್ಬಂದ್ರೆ ಎಲ್ಲಾ ಹೋದ ಮೂರು ವರ್ಷ ಮೂರು ಮೈಂಟೆನೆನ್ಸ್ ಸಹಿಯಾಗಿ ಯಾಕ್ರಿ ಎಲ್ಲಕ್ಕೂ ಹೇಳಿದ್ರಿ, ನಾವು ಮಾಡ್ತಿದ್ವಿ, ಹಾಗೆ ಮಾಡ್ತಿದ್ವಿ, ಅದೊಂದು ಕಾಗದ ತಂದಿದ್ರ ಬರೀ ಇದ್ದ ಕಾಗದನ ತೆಗೆದಿಟ್ಟಿರ್ತಾರ. ಹಾ, ಇದು ಇದು ಕಾಗದ. ಮಕ್ಕಳು ಈ ದೇಶದ ಅನ್ನ ತಿಂತಾರ, ಈ ದೇಶದ ಗಾಳಿ ನೀರ, ನಮ್ಮ ಸಾವಿರಾರು ಕೋಟಿ ರೂಪಾಯಿ ಭಾರತದ ಟ್ಯಾಕ್ಸ್ ಜನ ಕೊಟ್ಟಂತದ್ದು ಅಲ್ಲಿ ಡೆವಲಪ್ಮೆಂಟ್ ಹೋಗ್ತದ. ಅವ್ರು ನಮ್ದೇ ತಿಂದು ನಮ್ಮ ದೇಶದ ಸೈನಿಕರ ವಿರುದ್ಧ ಕಲ್ಲು ಹೋಗಿದ್ದಾರೆ, ಭಾರತದ ವಿರುದ್ಧ ಘೋಷಣೆ ಕೊಡ್ತಾರೆ. ಆ ದುರಂತದ ಅವ್ರಕ್ಕಿಂತ ಅಪಾಯ ನಮ್ಮ ದೇಶದಲ್ಲಿರುವಂತಹ ಬುದ್ಧಿಜೀವಿಗಳು, ನಮ್ಮ ದೇಶದಲ್ಲಿರುವಂತಹ ಜಾತ್ಯತೀತರು, ಅವ್ರೇನ್ ಸ್ಟೇಟ್ಮೆಂಟ್ ಕೊಡ್ತಾರ? ನನ್ನಂತವೇನ ಗೃಹ ಮಂತ್ರಿ ಆದ್ರೆ ನಿಂದ್ರಿಸಿ ಅವ್ರ ಗುಂಡು ಹಾಕತ್ ಹೇಳ್ಬಿಡ್ತಿದ್ದ. ಏನ್ ಈ ದೇಶದ ಒಬ್ಬ ವಿರೋಧ ಪಕ್ಷದ ನಾಯಕ ಹೇಳ್ತಾನೆ, ಭಾರತದ ಸೈನಿಕರು ಮಹಿಳೆಯರ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದಾರೆ, ಮುಗ್ಧ ಯುವಕರ ಮೇಲೆ ಯಾಕೆ ಮಾಡ್ತಾರೆ? ಇಲ್ಲೇ ಮಾನವ ಹಕ್ಕು ಮಾನವ ಹಕ್ಕು ಅಂತ ಹೇಳ್ತಾರೆ ದೇಶದಾಗ. ಸೈನಿಕರ ಮೇಲೆ ಕಲ್ಲು ಬೀಳೋದ್ರ ಬಗ್ಗೆ ಮಾನವ ಹಕ್ಕು ಸಮಿತಿಯವರು ಯಾರು ಮುಂದೆ ಬರೋದಿಲ್ಲ, ಅದನ್ನ ಖಂಡಿಸುವುದಿಲ್ಲ. ಯಾವನೋ ಒಬ್ಬ ದೇಶ ವಿರೋಧಿ ಚಟುವಟಿಕೆ ಮಾಡ್ದ ಮ್ಯಾಗ ಏನಾರ ಒಂದು ಆಕ್ಷನ್ ಆಯ್ತಂದ್ರೆ ಅವ್ರು ಮಾನವ ಹಕ್ಕುದವ್ರು ಹೋಗಿ ಹೆಂಗ್ ಹೆಂಗ ಆ ಟಿವಿಯವರು ಅವರು ಇವರು ಕೂಡಿ ಮಾನವ ಹಕ್ಕು ಉಲ್ಲಂಘನೆ ಸೈನಿಕರಿಂದ, ಮಾನವ ಹಕ್ಕು ಉಲ್ಲಂಘನೆ ಪೊಲೀಸರಿಂದ. ಯಾವ ದೇಶ ಒಂದು ಮಾತನ್ನು ಹೇಳ್ತಾ ಇದ್ದಾರೆ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಕ್ಕಪಕ್ಕದವರ ಮನೆಯ ಜೊತೆ ಮನೆಯವರ ಜೊತೆಗೆ ದೇಶದ ಗಡಿಯಲ್ಲಿರುವಂತಹ ಅಕ್ಕಪಕ್ಕದವರ ಜೊತೆಗೆ ಒಳ್ಳೆಯ ಸಂಬಂಧಗಳನ್ನ ನಾವು ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕು. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರು ಯಾವಾಗಲೂ ತಮ್ಮ ಸಿದ್ಧಾಂತವನ್ನ ನಿಮಗೆಲ್ಲ ಗೊತ್ತಿದೆ. ಅವರು ಪಾಕಿಸ್ತಾನಕ್ಕೆ ಬಸ್ ಮೂಲಕ ತೆರಳಿ ಹೊಸ ಒಂದು ಅಧ್ಯಾಯವನ್ನು ಪ್ರಾರಂಭ ಮಾಡಬೇಕು ಅಂತೇಳಿ ನವಾಜ್ ಶರೀಫ್ ಪ್ರಧಾನಮಂತ್ರಿ ಇದ್ದಾಗ ಒಂದು ಮಿತ್ರತ್ವವನ್ನ ಯಾವಾಗಲೂ ವಾಜಪೇಯಿ ಮಾತಾಡ್ತಾ ಇದ್ರು, ಯಾವಾಗಲೂ ಅಭಿವೃದ್ಧಿ ಆಗ್ಬೇಕಾದ್ರೆ ದೇಶದಲ್ಲಿ ಭಯೋತ್ಪಾದನೆ ಮತ್ತು ದೇಶ ಯುದ್ಧದ ಸಲುವಾಗಿ ಯಾವಾಗಲೂ ನಾವು ಹೋರಾಟ ಇಳಿಬಾರದು, ಅಂದಾಗ ಮಾತ್ರ ಒಂದು ದೇಶ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು ಅವರ ಮನಸ್ಸಿನಲ್ಲಿ ಇತ್ತು. ಆದರೆ ದುರ್ದೈವ ಪಾಕಿಸ್ತಾನ ಇವತ್ತೇನಾಗಿದೆ ಅಂದ್ರೆ ಅಲ್ಲಿ ರಾಜಕೀಯ ವ್ಯಕ್ತಿಗಳಿಗೆ ಪಾಕಿಸ್ತಾನ ಇಲ್ಲ, ಅಲ್ಲಿ I S I ಅನ್ನುವಂತ ಒಂದು ಸಂಘಟನೆ ಏನಿದೆ ಪಾಕಿಸ್ತಾನದ ಸೈನಿಕರೇ ಆ ದೇಶವನ್ನು ಆಳುವಂತ. ಆದ್ರೆ ಭಾರತ ಸ್ವತಂತ್ರ ನಂತರ ಒಮ್ಮೆಯೂ ಸಹ ಸೈನಿಕರ ಆಡಳಿತಕ್ಕೆ ಹೋಗಲಿಲ್ಲ. ಕಾರಣ ಅಂದ್ರೆ ರಾಜಕಾರಣಿಗಳು, ಸೈನಿಕರು ಎಲ್ಲರೂ ಒಂದು ದೇಶದ ಮ್ಯಾಗಿನ ಪ್ರೀತಿಯಿಂದ ನಮ್ಮ ದೇಶದಲ್ಲಿ ಅಂತ ಘಟನೆಗಳು ಇನ್ನೂವರೆಗೆ ಆಗಲಿಲ್ಲ. ಇಂಥ ಒಂದು ಬಹಳ ಇಡೀ ಜಗತ್ತನ್ನೇ ಎಲ್ಲ ರಾಷ್ಟ್ರಗಳು ವಾಜಪೇಯಿಯವರ ಈ ಒಂದು ನೀತಿಯನ್ನ ಸ್ವಾಗತಿಸಿದ್ರು. ವಾಜಪೇಯಿಯವರು ಹೋದರು. ಅವ್ರು ಹೋಗಿ ಹೊರಗೆ ಬರೋದ್ರಾಗನೇ ಕಾರ್ಗಿಲ್ದ ಎತ್ತರದ ಒಂದು ಪ್ರದೇಶದಲ್ಲಿ ತಮ್ಮ ಸೈನಿಕರನ್ನ ಏನು ಜಮಾಯಿಸುವಂತಹ ದೇಶದ ವಿರೋಧಿ ಚಟುವಟಿಕೆಯನ್ನ ಏನು ನಮ್ಮ ಪಾಕಿಸ್ತಾನ ನಿರಂತರವಾಗಿ ನಮ್ಗೆ ಎರಡು ಶತ್ರುಗಳು ಈ ದೇಶಕ್ಕೆ, ಒಂದು ಪಾಕಿಸ್ತಾನ, ಒಂದು ಚೀನಾ. ಈ ಎರಡೂ ಅಪಾಯದ ನಿರಂತರವಾಗಿ ನಮ್ಮ ಸೈನಿಕರು ನಾವೇ ಇಲ್ಲ ಅನ್ನೋದು ನಮ್ಮ ದೇಶದಲ್ಲಿ ಎಷ್ಟು ಮೈನಸ್ ಡಿಗ್ರಿ ಸೆಲ್ಸಿಯಸ್ ನಾಲ್ಕು ಐದು ಎಂಟು ಸಿಯಾಚಿನ್ ಸಿಕ್ಸ್ಟಿ ಅಂದ್ರೆ ಮೈನಸ್ ಅರವತ್ತು ಅಲ್ಲಿ ನಮ್ಮ ದೇಶ ರಕ್ಷಣೆ ಮಾಡ್ಲಿಕ್ಕೆ ಹೋಗ್ತಾರೆ. ದುರ್ದೈವ ಅಂದ್ರೆ ನಮ್ಮ ಬಿಜಾಪುರನಾಗಿರುವಂತ ನಮ್ಮ ಮಾಸ್ತರ್ಗಳು ಜೋರಾಪುರದಿದ್ದಾಗಿನ ಸಾಲಿನಿಂದ ಗೋಲ್ಮಠದಲ್ಲಿ ಸಾಲಿಗೆ ಹೋಗ್ಲಾಕ ಅವ್ರಿಗೆ ದೊಡ್ಡ ಬೇಣ. ನಾ ಯಾರ ಇಂಥ ಮಾಸ್ತರ್ಗಳು ಬೈತ ಸೈನಿಕರು ಉದಾಹರಣೆ ಕೊಡ್ತೀನಿ, ನಾಚಿಕೆ ಆಗುದಿಲ್ಲ ನಿಮಗತ್ತೆ. ಒಬ್ಬ ಬಂದಿದ್ದ ಇಂಜಿನಿಯರ್ ಅವಧಿಯೊಳಗ ಎಮ್ ಎಲ್ ಇದ್ದ, ಅವನೇನು ಅನುಭವ ಅಂತ ಗ್ಯಾಂಗ್ ಮಾಡ್ಯಾಗ ಮಾಸ್ತರ್ಗೆ ಮಾಡ್ತೀವಿ. ಅವನು ಶಿಕಾರ ಕೈನಾಗ ಬನ್ನಿ ಅಂತ ಪತ್ರ ಬರ್ಕೊಂಡ್ ಬಂದಿದ್ದಾನೆ ಹೆಸರಲ್ಲೇ, ಮಾನ್ಯ ಬಸನಗೌಡ ಪಾಟೀಲ್ ಯತ್ನಾಳ್, ಶಾಸಕರು ವಿಜಯಪುರ. ನಾನು ಕಳೆದ ಹತ್ತು ವರ್ಷದಿಂದ ಸರ್ಕಾರಿ ಕನ್ನಡ ಪ್ರಾಥಮಿಕ ಶಾಲೆ ಶಿಕ್ಷ ಯಾವುದೋ ಶಾಲೆ ನಂಬರ್ ಬರ್ದಿದ್ದಾನೆ. ಇದು ಇದು ನನ್ನ ರಹವಾಸಿ. ನಾನು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಇದಿಷ್ಟು ಸದ್ಯದ ನ್ಯೂಸ್ ಡೀಟೇಲ್ಸ್. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ KTV News. ಸುದ್ದಿ ನೇರ ನಿರಂತರ.